ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುಗ್ರಹ ಬದಲಾವಣೆಯಿಂದ ಏನೆಲ್ಲ ಆಗತ್ತೆ, ಯಾವ ರಾಶಿಗಳ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ವೃಶ್ಚಿಕ ಹಾಗೂ ಧನಸ್ಸು ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಕಳೆದ ಸಂಚಿಕೆವರೆಗೂ ಮೊದಲ ಆರು ರಾಶಿ ತುಲಾ ರಾಶಿವರೆಗೂ ತಿಳಿಸ್ಕೊಟ್ಟಿದ್ವಿ. ಸೊ ಇವತ್ತು ವೃಶ್ಚಿಕ ರಾಶಿಯವರ ಬಗ್ಗೆ ಹೇಳೋಣ.
ಹೌದು,
ಹೇಗಿದೆ ವೃಶ್ಚಿಕ ರಾಶಿಯವರಿಗೆ ಗುರುಗ್ರಹ ಬದಲಾವಣೆಯಿಂದ?
ವೃಶ್ಚಿಕ ರಾಶಿಯವರಿಗೆ ಅಂತಂದರೆ ಪಾಪ ಇವಾಗ ವೃಶ್ಚಿಕ ರಾಶಿಯವರಿಗೆ ಅಂದರೆ ಅಷ್ಟಮದಲ್ಲಿ ಗುರು ಇರ್ತಾರೆ. ಅಂದರೆ ಎಂಟನೇ ಮನೇಲಿ ಗುರು, ಅಂದರೆ ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ಬಹಳಷ್ಟು ನೋವನ್ನು ನೋಡ್ತಾ ಇದ್ದಾರೆ ವೃಶ್ಚಿಕ ರಾಶಿಯವರು. ಯಾಕಂದರೆ ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಲಾಸ್ ಆಗಿರೋದು, ಮನೇಲಿ ತೊಂದರೆ, ಸಾಮಾನ್ಯ ನಾನಾ ತೊಂದರೆಗಳಾಗಿರೋದು, ಅದೇ ರೀತಿ ತುಂಬ ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರೋದು ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಮತ್ತು ಮನಸ್ಥಿತಿ ಕೆಟ್ಟಿರುತ್ತೆ. ಮತ್ತು ಮನೇಲೂ ಕೂಡ ಗಂಡ ಹೆಂಡತಿರ ಮಧ್ಯೆ ಏನೋ ಸಮಸ್ಯೆ ಇರ್ ಇರ್ಬೋದು, ಅಥವಾ ಮನೇಲಿ ಮನಸ್ತಾಪ ಆಗಿರ್ಬೋದು, ಇದೆಲ್ಲ ಕೂಡ ನಡೀತಾ ಇರ ನಡೀತಾ ಇದೆ ಆಲ್ರೆಡಿ ವೃಶ್ಚಿಕ ರಾಶಿಯವ್ರಿಗೆ. ವೃಶ್ಚಿಕ ರಾಶಿಯವ್ರಿಗೆ ಈ ಗುರು ಬದಲಾವಣೆಯಿಂದ ಸಾಕಷ್ಟು ಟೈಮ್ ಕೆಟ್ಟು ಸಾಕಷ್ಟು ಕಷ್ಟ ನೋವುಗಳನ್ನು ಅನುಭವಿಸಿದ್ದಾರೆ ವೃಶ್ಚಿಕ ರಾಶಿಯವರು. ಆದರೆ ಈ ಗುರು ಬದಲಾವಣೆಯಿಂದ ಈ ಒಂದೂವರೆ ತಿಂಗಳು ಏನಾಗುತ್ತೆ, ಈ ಹತ್ತೊಂಬತ್ತನೇ ತಾರೀಕು ಗುರುವಿನ ಬದಲಾವಣೆಯಿಂದ ಇಪ್ಪತ್ತನೇ ತಾರೀಕಿಂದ ನೋಡಿ ವೃಶ್ಚಿಕ ರಾಶಿಯವರಿಗೆ ಈ ಏನೆಲ್ಲ ಅನುಭವಿಸಿದ್ದೀರಾ ಆ ಒಂದು ಟೈಮು ಕೆಟ್ಟಿರೋ ಟೈಮೆಲ್ಲ ಈ ಒಂದೂವರೆ ತಿಂಗಳಲ್ಲಿ ನೀವು ಸುಧಾರಿಸ್ಕೊಳ್ಬೋದು. ಹೇಗಪ್ಪ ಅಂತಂದರೆ, ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಅಂದರೆ ಎಂಟನೇ ಮನೆ, ಎಂಟ ಎಂಟನೇ ಭಾವದಿಂದ ಒಂಬತ್ತನೇ ಒಂಬತ್ತನೇ ಮನೆಗೆ ಬರ್ತಾ ಇರೋದು ವೃಶ್ಚಿಕ ರಾಶಿಯವ್ರಿಗೆ ತುಂಬ ಬೆನಿಫಿಟ್ಟು. ತುಂಬ ಬೆನಿಫಿಟ್ ಅಂದರೆ ಒಂಥರ ನಿಮಗೆ ಇವಾಗ ಮರಳುಗಾಡಿನಲ್ಲಿ ನೀರು ಹೇಗೆ ಸಿಕ್ಕುತ್ತೋ ಆ ರೀತಿ ಆಗುತ್ತೆ.
ಹಾ
ತುಂಬ ಕಷ್ಟದಲ್ಲಿ ತುಂಬ ನೋವನ್ನು ಅನುಭವಿಸ್ತಿರ್ಬೇಕಾದ್ರೆ ಎಲ್ಲ ಒಂದು ಕಡೆ ನಿಮಗೆ ಗುರು ಬಂದಾಗ ಕೆಲಸಗಳೆಲ್ಲ ಆಲ್ರೆಡಿ ಆ ಒಂದು ಎಫೆಕ್ಟು ಇವಾಗ ಸ್ಟಾರ್ಟ್ ಆಗಿರುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಕೆಲಸಗಳೆಲ್ಲ ಸ್ಟಾರ್ಟ್ ಆಗೋದು, ನಿಮ್ದು ಏನು ನಿಂತೋಗಿರುತ್ತೆ, ಮನೇಲಿ ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ ಅದೆಲ್ಲ ಸ್ವಲ್ಪ ದೂರ ಹೋಗೋದು, ಮನೇಲಿ ಹೊಂದಾಣಿಕೆ ಬರೋದು. ಮುಖ್ಯವಾಗಿ ನೋಡಿ ಗುರು ದೃಷ್ಟಿ, ಯಾಕಂದರೆ ಒಂಬತ್ತನೇ ಕಟಕ ರಾಶಿಗೆ ಗುರು ಬಂದಾಗ ಐದನೇ ಮನೆ ದೃಷ್ಟಿ ಬಂದು ವೃಶ್ಚಿಕ ರಾಶಿಯವ್ರ ಮೇಲೆ ಬೀಳುತ್ತೆ. ಆ ವೃಶ್ಚಿಕ ರಾಶಿಗೆ ಗುರು ದೃಷ್ಟಿ ಬೀಳೋದ್ರಿಂದ ಖಂಡಿತವಾಗ್ಲೂ ವೃಶ್ಚಿಕ ರಾಶಿಯವ್ರ ಮನೇಲಿ ಎಲ್ಲ ಶುಭ ಕಾರ್ಯಗಳು, ಶುಭ ಕಾರ್ಯಗಳಿಗಿಂತ ಮುಖ್ಯವಾಗಿ ನೀವೇನೆಲ್ಲ ಕಳ್ಕೊಂಡಿರ್ತೀರ, ನೀವೇನು ನೋವನ್ನು ಅನುಭವಿಸ್ತಾ ಇರ್ತೀರ ಅದೆಲ್ಲ ನಿಮಗೆ ರಿಟರ್ನ್ ಬರುತ್ತೆ. ರಿಟರ್ನ್ ಅಂತಂದರೆ ಒಂದೊಂದೇ ಒಂದೊಂದೇ ನಿಮಗೆ ಸರಿ ಹೋಗ್ತಾ ಹೋಗುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಮತ್ತು ಐದನೇ ಮನೆ, ಐದನೇ ಒಂದು ದೃಷ್ಟಿ ಬೀಳೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಎಲ್ಲರನ್ನ ಅಡೆತಡೆ ಆಗಿದರೆ ಅದು ಕೂಡ ಈಸಿಯಾಗಿ ಆಗ್ತಾ ಹೋಗುತ್ತೆ. ಜೊತೆಗೆ ಮಕ್ಕಳಿಗೆ ಕೆಲಸ ಅಂತ ಬಂದಾಗ, ಕೆಲಸದ ವಿಚಾರ ಅಂತ ಬಂದಾಗೂ ಆ ಕೆಲಸದ ವಿಚಾರ ಅಂತ ಅವ್ರಿಗೂ ಪಾಪ ಒಳ್ಳೆ ಕೆಲಸ ಇರಲ್ಲ, ಸ್ಟಕ್ ಆಗಿರುತ್ತೆ. ಈ ರೀತಿ ಆಗ್ತಾ ಇದ್ದಾಗೂ ಕೂಡ ಆ ಕೆಲಸದ ವಿಚಾರದಲ್ಲೂ ನಿಮ್ಮ ಮಕ್ಕಳಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಮಕ್ಕಳಿಂದ ಯೋಗ ನೋಡ್ತೀರಾ, ಮಕ್ಕಳ ಒಂದು ಆ ಮಕ್ಕಳು ಆಗದೆ ಇರೋರಿಗೆ ಮೇಯ್ನು ಮನೇಲಿ ಮಕ್ಕಳು ಆಗದೆ ಇರೋರಿಗೆ ವೃಶ್ಚಿಕ ರಾಶಿಯವ್ರಿಗೆ ಮಕ್ಕಳಾಗತ್ತೆ, ಮದುವೆ ಆಗುತ್ತೆ, ಮಕ್ಕಳಾಗತ್ತೆ. ಮತ್ತು ಮಕ್ಳಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮು ಅದು ಇದು ಅಂತ ಇರುತ್ತೆ, ಬಳಲ್ತಾ ಇರ್ತಾರೆ, ಅದು ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಹ್ಮ್
ಈ ಒಂದೂವರೆ ತಿಂಗಳು ನಿಮಗೆ ತುಂಬ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನೋಡಿ, ಮತ್ತೆ ನಿಮಗೆ ಗುರು ಬಂದು ಎರಡನೇವನು ಅಂದರೆ ರಾ ಧನಸ್ಸು ರಾಶಿ ಅಧಿಪತಿ ಮತ್ತು ಮೀನ ರಾಶಿ ಅಧಿಪತಿ. ವೃಶ್ಚಿಕ ರಾಶಿಯವರಿಗೆ ಎರಡನೇವನಾಗಿ ಮತ್ತು ನಾಲ್ಕನೇವನಾಗಿ ಅವನು ಒಂಬತ್ತನೇ ಮನೆಗೆ ಬಂದಿರೋದ್ರಿಂದ ತುಂಬ ನಿಮ್ಮ ಹಿರಿಯರಿಂದ ಯಾವುದಾದ್ರೂ ಆಸ್ತಿ ಪಾಸ್ತಿ ಬರೋದಿದ್ರೆ ಅದು ಬರುತ್ತೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಪ್ರಾಪರ್ಟಿ ತಗೊಳ್ಳೋದು ಅಥವಾ ಹಿರಿಯರಿಂದ ಲಾಭ ಆಗುವಂಥದ್ದು. ಮತ್ತು ನೋಡಿ, ಧನಸ್ಥಾನ ಅಂತ ಹೇಳಿದೆ ಅಲ್ವಾ, ಎರಡನೇ ಅವನು ಒಂಬತ್ತನೇ ಮನೆಗೆ ಹೋಗಿರೋದ್ರಿಂದ ಯಾವುದೋ ಒಂದು ರೀತಿ ನಿಮ್ಮ ಅಮೌಂಟ್ ಏನಾದರೂ ಸ್ಟಕ್ ಆಗಿದ್ದರೆ, ಬರೀ ದುಡ್ಡೇ ಅಂತಲ್ಲ, ಪ್ರಾಪರ್ಟಿ ಆಗಿರ್ಬೋದು, ಮನೆ ಆಗಿರ್ಬೋದು, ಎನಿ ಒನ್ನು ಅಂದರೆ ಲಾಭ ಅಂತ ಹೇಳ್ಬೋದು. ಲಾಭದಲ್ಲಿರ್ತೀರ, ಅದೆಲ್ಲನೂ ಅರ್ಧ ಅರ್ಧಕ್ಕೆ ಕೆಲಸ ನಿಂತೋಗಿರುತ್ತೆ. ಯಾಕಂದರೆ ಅರ್ಧಕ್ಕೆ ಏನಕ್ಕೆ ಕೆಲಸ ನಿಂತಿರುತ್ತೆ ಅಂದರೆ ದುಡ್ಡಿನ ಅಭಾವ ಆಗಿರ್ಬೋದು ಅಥವಾ ಕಾನೂನಿನ ತೊಂದರೆ ಆಗಿರ್ಬೋದು. ಕೆಲವೊಂದು ಕಡೆ ಸೀಲ್ ಮಾಡಿಸ್ಬಿಟ್ಟಿರ್ತಾರೆ, ಮನೆ ಕಟ್ಟಿಸ್ತಾ ಇರ್ತೀರ, ಇಲ್ಲ ಪ್ರಾಪರ್ಟಿ ತೊಗೊಳ್ತಿರ್ತೀರ, ಕೇಸ್ ಹಾಕಿರ್ತಾರೆ, ಇದು ಈ ಥರ ಎಲ್ಲ ನಡೀತಾ ಇರುತ್ತೆ. ಇವೆಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದಕ್ಕೆ ಏನು ಬೇಕೋ ಆ ತಯಾರಿನ ನೀವು ಮಾಡ್ಕೊಳ್ಬೇಕು. ಟೈಮ್ ಚೆನ್ನಾಗಿದ್ದಾಗ ಈ ಒಂದು ಟೈಮಲ್ಲಿ ನೀವು ಅದನ್ನು ಮಾಡ್ಕೊಂಡೋದ್ರೆ ಮುಂದಕ್ಕೆ ಹೆಂಗೋ ನಡ್ಕೊಂಡು ಹೋಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ತುಂಬ ಒಳ್ಳೆ ಟೈಮ್ ಇದು. ಈ ಒಳ್ಳೆ ಟೈಮ್ನ ಮಿಸ್ ಮಾಡ್ಕೊಳ್ಬೇಡಿ. ಅದರಲ್ಲೂ ನೋಡಿ, ಅನುರಾಧ ನಕ್ಷತ್ರ, ಅನುರಾಧ ನಕ್ಷತ್ರ ಅಂದರೆ ಶನಿ ನಕ್ಷತ್ರ ಆಗುತ್ತೆ. ಅನುರಾಧ ನಕ್ಷತ್ರ, ಅನುರಾ ನಕ್ಷತ್ರದ ಅಧಿಪತಿ ಶನಿ ವೃಶ್ಚಿಕ ರಾಶಿಯವರಿಗೆ ಐದನೇ ಮನೇಲಿ ಇರ್ತಾರೆ. ಐದನೇ ಮನೇಲಿ ಅಂತಂದರೆ ಮೀನ ರಾಶಿಯಲ್ಲಿ ಇರ್ತಾರೆ. ಸೊ ಮೀನ ರಾಶಿಯಲ್ಲಿದ್ದಾಗ ಮೀನ ರಾಶಿಗೂ ಕೂಡ ಗುರುವಿನ ಒಂಬತ್ತನೇ ದೃಷ್ಟಿ ಮೀನ ರಾಶಿ ಮೇಲೆ ಬೀಳೋದ್ರಿಂದ ಅಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದು ಐದನೇ ಮನೆ ಆಗಿರೋದ್ರಿಂದ ಖಂಡಿತ ಅಲ್ಲೂ ಕೂಡ ಐದು ಮತ್ತು ಒಂಬತ್ತು ಈ ಎರಡು ಮಿಕ್ಸ್ ಆಗಿರೋದ್ರಿಂದ ವೃಶ್ಚಿಕ ರಾಶಿಯವರ ಮಕ್ಕಳಿಗೆ ಯೋಗ, ಮಕ್ಕಳಿಂದ ಯೋಗ, ಮಕ್ಕಳಿಂದ ಗೌರವ, ಮಕ್ಕಳು ಮನೆ ಕಟ್ಟೋದು, ಫಾರಿನ್ಗೆ ಹೋಗೋದು ಅಥವಾ ಒಳ್ಳೆ ಕೆಲಸ ತಗೊಳ್ಳೋದು, ಅವರ ಒಂದು ಏನು ಓದ ವಿದ್ಯಾಭ್ಯಾಸದಲ್ಲಿ ಅಚೀವ್ಮೆಂಟ್ ಮಾಡೋದು, ಇದೆಲ್ಲವೂ ಕೂಡ ವೃಶ್ಚಿಕ ರಾಶಿಯವ್ರಿಗಾಗುತ್ತೆ. ಮತ್ತು ಒಂಬತ್ತನೇ ಭಾವ ಅಂದಾಗ ಅವರ ಒಂದು ತಂದೆ, ಅವರ ತಂದೆಗೂ ಕೂಡ ಯಾವುದಾದ್ರೂ ಇವಾಗ ವೃಶ್ಚಿಕ ರಾಶಿಯವ್ರ ಮನೇಲಿ ಇವಾಗ ನನ್ನ ನಮ್ಮ ಮಕ್ಕಳು ವೃಶ್ಚಿಕ ರಾಶಿ ಅಂತಂದರೆ ನಮಗೆ ಏನಾದರೂ ಗೌರವ ಬಂದಾಗ ಅವ್ರಿಗೆ ಪ್ರೌಡ್ ಆಗುತ್ತೆ, ಹೆಮ್ಮೆ ಫೀಲ್ ಮಾಡ್ಕೊಳ್ಳೋದು, ನಿಮ್ಮ ತಂದೆನ ಗೌರವಿಸಾಗಿ ಗೌರವಿಸ್ಬೋದು ಅಥವಾ ನಿಮ್ಮ ತಂದೆ ಪ್ರಾಪರ್ಟಿ ವೃದ್ಧಿ ಆಗೋದಾಗಿರ್ಬೋದು.
ಹ್ಮ್ ಹೌದು.
ಹೀಗೆ ಏನಾದರೂ ಒಂದು ತಂದೆ, ಇಲ್ಲಿ ತಂದೆ ಮಕ್ಕಳು ತಾನು ರಾಶಿಯವರು, ಇವು ಈ ಮೂರು ಲಿಂಕ್ ಆಗುತ್ತೆ. ಅಂದರೆ ಒಂದು ಕುಟುಂಬನೇ ಇಲ್ಲಿ ಬರುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹೌದು.
ಮೊಮ್ಮಕ್ಕಳಿದ್ರೆ ತಾತ ಅಂತ ಹೇಳ್ಬೋದು. ಹೀಗೆ ಈ ಎಲ್ಲನೂ ತುಂಬ ಒಳ್ಳೆ ಒಂದು ಟೈಮು ಇದಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ನಿಮ್ಮ ಎಲ್ಲ ಸಮಸ್ಯೆನೂ ಬಗೆಹರಿತಾ ಹೋಗುತ್ತೆ. ಮತ್ತು ನೀವು ಏನಪ್ಪ ಮಾಡಬೇಕು ಅಂತಂದರೆ ನೋಡಿ, ನೀವು ಗುರುವನ್ನು ಆರಾಧಿಸಬೇಕು, ದಕ್ಷಿಣಮೂರ್ತಿ.
ಮೇಡಮ್ ಮುಂದುವರ್ಸೋಣ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಓಕೆ,
ಹಲೋ,
ಹಲೋ.
ಮೇಡಮ್ ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಹಾವೇರಿ ಡಿಸ್ಟಿಕ್ ಅಮ್ಮ, ಹಿರೇಕೆರೂರು ತಾಲೂಕು ರೀ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮನೆಯವ್ರಿಗೆ ಭಾಳ ಒಂದು ಸ್ವಲ್ಪ ಪ್ರಾಬ್ಲಮ್ ರೀ. ಏನಾರ ಒಂದು ಹೊಟ್ಟೆ ನೋವು, ಕೈ ನೋವು, ಕಾಲು ನೋವು, ಮೈ ನೋವು ಭಾಳ ಇದು ಇರ್ತೈತೆ ರೀ. ಮಗ ಒಂದು ಸಿದ್ಲಿಂಗೌಡ ರೀ ಮಗ, ತಂದೆ ನಮ್ಮ ಮನೆಯವ್ರ ಹೆಸರು.
Okay, date of birth?
ರಾಶಿ ಕೇಳ್ಬಿಡಿ ಮೇಡಮ್.
ರಾಶಿ ಯಾವ್ದು ಗೊತ್ತಿದೆಯಾ?
ಹತ್ತೊಂಬತ್ತು ನೂರ ಎಪ್ಪತ್ತೆಂಟು.
ರಾಶಿ ಹೇಳಿ ಅಮ್ಮ.
ರಾಶಿ ಕುಂಭ ರಾಶಿ ರೀ.
ಕುಂಭರಾಶಿ. ಕುಂಭರಾಶಿಯವ್ರಿಗೆ ಟೈಮ್ ಚೆನ್ನಾಗಿತ್ತು, ಆದರೆ ಇವಾಗ ಈ ಹತ್ತೊಂಬತ್ತನೇ ತಾರೀಕಿಂದ ಸ್ವಲ್ಪ ಟೈಮ್ ಕೇಳುತ್ತೆ.
ಹ್ಞೂ.
ನಕ್ಷತ್ರ ಗೊತ್ತಿದೆಯಾ?
ನಕ್ಷತ್ರ ಗೊತ್ತಿಲ್ಲ ಮೇಡಮ್.
ಕುಂಭರಾಶಿ ಅಂದರೆ ಅಮ್ಮ ನೀವು ಸ್ವಲ್ಪ ನೋಡು, ನೀವು ನೀವೇನು ಮಾಡಬೇಕಂದ್ರೆ ಶನಿಯನ್ನು ಆರಾಧಿಸ್ಬೇಕಾಗತ್ತೆ. ನೀವು ಯಾವ ಊರೋ ಗೊತ್ತಿಲ್ಲ, ನಿಮ್ಮ ಊರಿನ ದೇವಸ್ಥಾನದ ಹತ್ರ ನವಗ್ರಹಗಳಿದ್ದರೆ ಅದರಲ್ಲಿ ಹೋಗಿ ಶನಿಗೆ ಸ್ವಲ್ಪ ಕಪ್ಪು ಬಟ್ಟೆ ಕೊಟ್ಟು ಕಪ್ಪು ಎಳ್ಳನ್ನು ದಾನ ಮಾಡಿ ಅಥವಾ ಎಳ್ಳೆಣ್ಣೆ ದೀಪವನ್ನು ಹಚ್ಬಿಟ್ಟು ಬನ್ನಿ.
ಹ್ಞೂ.
ಮತ್ತು ನೋಡಿ, ನಿಮ್ಮ ಹೆಲ್ತ್, ನಿಮ್ಮ ಮನೆಯವರ ಹೆಲ್ತ್ ಚೆನ್ನಾಗಿಲ್ಲ ಅಂತಂದರೆ ಅವರ ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ಅವ್ರ ನಿಮ್ಮ ಮಕ್ಕಳು ಡೇಟ್ ಆಫ್ ಬರ್ತ್ ಕೊಟ್ಬಿಟ್ಟು ನೀವು ಪ್ರೆಡಿಕ್ಷನ್ ತೊಗೊಳ್ಬೋದು. ನಮ್ಮ ನಂಬರಲ್ಲಿ ಕಾಣಿಸ್ತಿದೆ, ನಮ್ಮ ಸಂಸ್ಥೆ ನಂಬರು, ಆ ನಂಬರ್ಗೆ ಕರೆ ಮಾಡಿ ನಿಮಗೆ ನಿಮ್ಮ ಮಗುರ್ದು ಡೇಟ್ ಆಫ್ ಬರ್ತ್ ಕೊಟ್ಟು ಕೇಳಿ ನಿಮ್ಮ ಮನೇಲಿ ಏನು ನಡೀತಿದೆ, ಯಾಕೆ ಹೀಗೆ ಆಗ್ತಿದೆ, ಅವ್ರ ಟೈಮ್ ಏನಿದೆ ಅನ್ನೋದು ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಇವಾಗ ಹೇಳ್ತಾ ಬಂದೆ ನೋಡಿ, ಒಂದು ವೃಶ್ಚಿಕ ರಾಶಿಗೆ ತಾತ, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಇನ್ಕ್ಲೂಡ್ ಆಗುತ್ತೆ ಅಂತ.
ಹ್ಞೂ ಹಾಂ
ಯಾಕಂದರೆ ಐದನೇ ಮನೆ ಒಂಬತ್ತನೇ ಮನೆ ಲಿಂಕ್ ಆಗೋದ್ರಿಂದ ಇದೆಲ್ಲವೂ ಕೂಡ ಇನ್ಕ್ಲೂಡ್ ಆಗುತ್ತೆ. ಹಾಗೆ ಇವ್ರ ಮನೇಲಿ ಮಗುಗೆ ಏನು ಟೈಮ್ ನಡೀತಿದೆ ಇವ್ರ ಮಕ್ಕಳಿಗೆ ಅನ್ನೋದು ಗೊತ್ತಾದರೆ ಮನೇಲಿ ಏನಾಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ಜಾತಕ ಅಥವಾ ನಿಮ್ಮ ಡೇಟ್ ಆಫ್ ಬರ್ತು ಇಲ್ಲ ಅಂದರೆ ನಿಮ್ಮ ಮಕ್ಕಳದು ಕೊಟ್ಟು ತೋರಿಸ್ಕೊಳ್ಬೋದು. ಅದರಿಂದ ಕೂಡ ನಿಮ್ಮ ಮನೇಲಿ ಅಲ್ಪ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಬೋದಾಗುತ್ತೆ. ಜೊತೆಗೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ಗೋಸ್ಕರ ನಮ್ಮಲ್ಲಿ ಸಿಕ್ಕುವಂಥ ಬ್ರೇಸ್ಲೆಟ್ ಆಗಲಿ ಸ್ಟೋನ್ ಆಗಲಿ ಯೂಸ್ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಜೊತೆಗೆ ಮೆಡಿಸನ್ ಕೂಡ ಅವಶ್ಯಕತೆ ಇದೆ, ಮೆಡಿಸನ್ ಇಲ್ದಿರನೇ ಅಂತ ಹೇಳ್ತಿಲ್ಲ.
ಹೌದು, ಹಾಂ,
ಇದು ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಮೆಡಿಸನ್ ತೊಗೊಳ್ತಿದ್ರು ನಿಮಗೆ ವಾಸಿ ಆಗಿಲ್ಲ ಅಂದಾಗ ಅದರಲ್ಲಿ ಸ್ವಲ್ಪ ಪಾಸಿಟಿವ್ ಕಾಣ್ತೀರಾ. ಅಂದರೆ ಪಾಸಿಟಿವ್ ಅಂದರೆ ನಿಮ್ಮನ್ನು ಉತ್ತೇಜನ ಮಾಡೋ ಒಂದು ಇದಕ್ಕೆ ಕರ್ಕೊಂಡೋಗುತ್ತೆ.
ಎಸ್, ಎರಡು ಬೇಕಾದ ಮೆಡಿಸನು ನಾವು ಇದು ಕೂಡ ಒಂದು ಪ್ರಯತ್ನ ಮಾಡಲೇಬೇಕಾಗತ್ತೆ.
ಹಾಗಾಗಿ ಹೌದು, ಕೆಲವ್ರಿಗೆ ಮೆಡಿಸನ್ ತೊಗೊಂಡ್ರು ಪ್ರಯತ್ನ ಆಗಲ್ಲ.
ಹಾಂ, ಹ್ಞೂ,
ಕೆಲವ್ರಿಗೆ ಈ ನೋಡಿ ಮಕ್ಕಳಾಗೋರ್ಗೆ ಮೆಡಿಸನ್ ತೊಗೊಂಡ್ರು ಕೂಡ ಅದು ಸಕ್ಸಸ್ ಆಗಿರಲ್ಲ. ಬಟ್ ಅದ್ರ ಜೊತೆಗೆ ಈ ಸ್ಟೋನ್ ಏನಿದೆ, crystal ಏನಿದೆ, ಅದನ್ನು ನಾವು ಕೊಟ್ಟಾಗ ಅದು ಅವ್ರಿಗೆ ತುಂಬ ಪಾಸಿಟಿವ್ ಕೊಡುತ್ತೆ. ನಾವು ನೋಡಿ ಕಲ್ಲು ಅಂತೀವಿ, ಸ್ಟೋನ್ ಅಂತೀವಿ, ಅದೇ ದೇವ್ರನ್ನ ಕೂಡ ಅದೇ ಕಲ್ಲಿನಿಂದ ಕತ್ತಿರ್ತಾರೆ.
ಹೌದು,
ಇವಾಗ ಕಲ್ಲನ್ನು ತುಳ್ಕೊಂಡು ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಬಂಡೆ ಇರುತ್ತೆ, ಅದ್ರ ಮೇಲೆ ನಿಂತಿರ್ತೀವಿ, ಗೊತ್ತಿಲ್ಲ, ಅದನ್ನು ಒಂದು ರೂಪ ಮಾಡಿ ಕೆತ್ತಿ ತಿದ್ದಿ ದೇವರು ದೇವಸ್ಥಾನದಲ್ಲಿಟ್ಟು ಅದಕ್ಕೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ಎಷ್ಟು ಭಯ ಬೀಳ್ತೀವಿ, ತುಳಿಯಲ್ಲ ಕಾಲಲ್ಲಿ.
ಹ್ಞೂ, ಕಣ್ ಹೌದು,
ಅದು ಬಿಟ್ಟರೆ ಅದೇ ಕಲ್ಲನ್ನು ನೆಲಕ್ಕೆ ಹಾಸ್ಕೊಂಡು ಟಾಯ್ಲೆಟಲ್ಲೂ ಅದೇ ಮನೇಲೂ ಅದೇ ತುಳಿದು ಓಡಾಡ್ತಿರ್ತೀವಿ. ಅಷ್ಟೇ ವ್ಯತ್ಯಾಸ, ಅದು ಯಾವ ರೀತಿ ಉಪಯೋಗ ಆಗುತ್ತೆ ಅಷ್ಟೇ ವ್ಯತ್ಯಾಸ. ಹಾಗಾಗಿ ಸ್ಟೋನ್ ಅಂದರೆ ಕಲ್ಲಿಗೆ ತುಂಬ ಪವರ್ ಇರುತ್ತೆ. ನನ್ನ ಪ್ರಕಾರ ನಾನು ಹೇಳೋದು ಕ್ರಿಸ್ಟಲ್ಲು ಸ್ಟೋನ್ಗೆ ಜೀವನೇ ಇದೆ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಯಾಕಂದರೆ ಅದು ನಾನು ನೋಡಿರೋ ಪ್ರಕಾರ.
ಏನೇ ಆಗಲಿ ನಮ್ಮ ಫೀಲಿಂಗ್ಸ್ನ ನನ್ನ ನನ್ನ ಅಧ್ಯಯನದಲ್ಲಿ ಹೇಳ್ತಾ ಇರೋದು, ಮುಟ್ಟಿ ಮಾತಾಡಿದಾಗ ಒಂಥರ ನನಗೆ ಅದು ಸಮಾಧಾನ ಆಗುತ್ತೆ, ನನಗೆ ಅದು ಅದಕ್ಕೆ ಜೀವ ಇದೆ ಅಂತ ನಾನು ನಂಬ್ತಾ ಇದ್ದೀನಿ.
ಹ್ಮ್ ಹ್ಮ್
ಇದು ನನ್ನ ಒಂದು ಏಳೆಂಟು ವರ್ಷದ ಪರಿಶ್ರಮ ಇದು. ಅದರಲ್ಲಿ ಅದನ್ನು ನಾನು ಫೀಲ್ ಮಾಡಿದಾಗೆ ನಂಗೆ ಗೊತ್ತಾಗುತ್ತೆ ಇದು ನನಗೆ ವರ್ಕ್ ಆಗುತ್ತೆ, ಇದು ನನಗೆ ವರ್ಕ್ ಆಗಲ್ಲ ಅಂತ.
ಆ್ಯಂಡ್ ಅದರಿಂದ ರಿಸಲ್ಟ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ, ಅದರಲ್ಲೇ ಗೊತ್ತಾಗುತ್ತೆ.
ಹೌದು ಹೌದು.
ಹೌದು.
ಹಾಗಾಗಿ ಕಲ್ಲಿಗೆ ಜೀವ ಇದೆ, ಅದನ್ನು ಅಳವಡಿಸ್ಕೊಳ್ಳೋದು ನಮ್ಗೆ ಬಿಟ್ಟಿದ್ದು. ಅದನ್ನು ನಾವು ತೊಗೊಂಡೋಗಿಟ್ಟಾಗ ಅದನ್ನು ಪಾಸಿಟಿವ್ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ, ಅದು ನಮ್ಮ ಶಕ್ತಿಯಾಗಿರುತ್ತೆ.
ಹ್ಮ್
ಹಾಗಾಗಿ ನಂಬಿಕೆಯಿಂದ ಇವಾಗ ಯಾವುದೇ ಒಂದು ಮಗುಗಾಗಲಿ ಮಾತಾಡಿಸ್ತಾ ಮಾತಾಡಿಸ್ತಾ ಅದು ಮಾತಾಡುತ್ತೆ. ಇಲ್ಲ ನಾವು ಒಂದು ಪ್ರಾಣಿ ಒಂದು ಪಕ್ಷಿನ ತೊಗೊಂಡೋಗಿ ಸಾಕ್ತೀವಿ ಅಂದ್ಕೊಳ್ಳಿ, ಮಾತಾಡಿಸ್ತಾ ಮಾತಾಡಿಸ್ತಾ ಅದು ನಮಗೆ ಒಲಿಯುತ್ತೆ, ನಮ್ಮ ಪ್ರಕಾರ ಅದು ಬರುತ್ತೆ.
ಹೌದು.
ಅದೇ ರೀತಿ ಏನೇ ಸ್ಟೋನನ್ನು ನಾವು ಕೊಟ್ಟಿರ್ಬೋದು, ನಿಮಗೆ ಏನೇ ಬ್ರೇಸ್ಲೆಟ್ ಕೊಟ್ಟಿರ್ಬೋದು, ಅದನ್ನು ನೀವು ಪಾಸಿಟಿವ್ ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ವಿಶ್ ಹೇಳ್ತಾ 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 ಅದನ್ನು ಅದನ್ನು ನೀವು ಪಾಸಿಟಿವ್ ಮಾಡಿಕೊಂಡ್ರೆ ಖಂಡಿತ, ಯಾಕಂದರೆ ನಿಮ್ಮ ಗ್ರಹಗಳನ್ನೇ ನೀವು ಏನು ನಿಮ್ಗೇನು ತೊಂದರೆ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಿರೋದೇ ನಾವು ಕೊಟ್ಟಿರ್ತೀವಿ, ಇಲ್ಲ ನಿಮ್ಗೇನು ಪಾಸಿಟಿವ್ ಆಗಬೇಕು ಅನ್ನೋದನ್ನೇ ನಾವು ಕೊಟ್ಟಿರ್ತೀವಿ. ಅದನ್ನು ನೀವು ಅಳವಡಿಸ್ಕೊಳ್ಬೇಕಷ್ಟೆ.
ಓಕೆ, ಮತ್ತೊಬ್ರು ಕಾಲರ್ ಇದ್ದಾರೆ ಮೇಡಮ್. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ ನಮಸ್ತೆ ಮ್ಯಾಮ್, ನಮ್ಮ ಹೆಸರು ಶಿಲ್ಪಾ ಅಂತೇಳಿ, ಕನಕಪುರದಿಂದ ಕಾಲ್ ಮಾಡ್ತಾಯಿದ್ದೀವಿ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಜೈಕುಮಾರ್ ಅಂತೇಳಿ,
ಓಕೆ.
ಹದಿನೆಂಟು ಆರು ಎರಡು ಸಾವಿರದ ಹನ್ನೊಂದು,
ಹಾಂ. ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ ಬೆಳಗ್ಗೆ ಎಂಟು ಇಪ್ಪತ್ತು.
ಓಕೆ ಮೇಡಮ್, ಎಂಟು ಇಪ್ಪತ್ತು ಬೆಳಗ್ಗೆ.
ಎಂಟು ಗಂಟೆ ಇಪ್ಪತ್ತು ನಿಮಿಷ
ಓ
ಉತ್ತರ ಭಾದ್ರ ನಕ್ಷತ್ರ, ಮಕರ ರಾಶಿ ಮೇಡಮ್.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಮೇಡಮ್. ಉತ್ತರ ಭಾದ್ರ ನಕ್ಷತ್ರನ ಭರಣಿ ನಕ್ಷತ್ರ ಬರ್ತಿದೆ. ಹದಿನೆಂಟು ಜೂನ್ ಅಲ್ವಾ?
ಹ್ಞೂ ಹಾಂ, ಜೂನು
ಹದಿನೆಂಟು ಜೂನು ಎರಡು ಸಾವಿರದ ಒಂದು.
ಹನ್ನೊಂದು ಮೇಡಮ್.
ಹನ್ನೊಂದು
ಓಕೆ, ಒಂದೇ ಒಂದು ನಿಮಿಷ. ಹದಿನೆಂಟು ಆರ ಹ್ಞೂ ಎರಡು ಸಾವಿರದ
ಆರು ಹ್ಞೂ ಎರಡು ಸಾವಿರದ ಹನ್ನೊಂದು.
ಹನ್ನೊಂದು.
ಓಕೆ. ಮಕರ ರಾ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್.
ಹಾಂ, ಏನು ಸಮಸ್ಯೆ ಮೇಡಮ್? ಪ್ರಶ್ನೆ ಏನು?
ಮೇಡಮ್, ಅವನು ಓದೋದ್ರಲ್ಲಿ ಸ್ವಲ್ಪ ಹಿಂದೆ ಇದ್ದಾನೆ,
ಹ್ಞೂ
ಶಾರ್ಪ್ ಇದ್ದಾನೆ, ಆದ್ರೂ ಓದೋಕೆ ಇಂಟ್ರೆಸ್ಟ್ ತೋರಿಸ್ತಾಯಿಲ್ಲ ಮೇಡಮ್ ಅವನು.
ಹ್ಞೂ ಹ್ಞೂ ನೋಡಿ, two thousand twenty five June ಜೂನಿಂದ ಅವನಿಗೆ ಟೈಮ್ ಚೇಂಜ್ ಆಗಿದೆ.
ಹಾಂ,
ಅದು ಎರಡು ಸಾವಿರದ ಮೂವತ್ತೆರಡರವರೆಗೂ ಇರುತ್ತೆ. ಸೊ ಟೈಮ್ ಚೇಂಜ್ ಆಗಿದೆ ಅಂದರೆ ಒಳ್ಳೆ ಟೈಮೇನೆ. ಸ್ಪೋರ್ಟ್ಸಲ್ಲಿದ್ದಾನಾ?
ಸ್ಪೋರ್ಟ್ಸು ಇದ್ದಾನೆ ಮೇಡಮ್.
ಚೆನ್ನಾಗಿ ಮಾಡ್ತಾನಾ?
ಹಾಂ, ಮಾಡ್ತಾನೆ ಮೇಡಮ್, ಪರವಾಗಿಲ್ಲ.
ಹೌದಾ? ಅವನಿಗೆ ನೋಡಿ ಐದನೇ ಭಾವದಲ್ಲಿ ರಾಹು ಇರೋದ್ರಿಂದ ಅವನಿಗೆ ಅವನು ಸ್ವಲ್ಪ ಸ್ಟ್ರಾಂಗ್ ಇರ್ತಾನೆ ಅಂತ ಹೇಳುತ್ತೆ. ಇವಾಗ ನಡೀತಾ ಇರೋ ಟೈಮ್ ಕೂಡ ಅದೇ ನಡೀತಾ ಇದೆ, ಕುಜ ದಶ ನಡೀತಾ ಇದೆ. ಸೊ ಅಲ್ಲಿ ಮೂವತ್ತೆರಡರವರೆಗೂ ಅವನಿಗೆ ನೋಡಿ, ಅವನಿಗೆ ಈ ಏನು ಓದ್ತಿದ್ದಾನೆ madam first of all? ಇಲ್ಲ, Ninth standard ಓದೋದ್ರಲ್ಲಿ ಸ್ವಲ್ಪ ಡಲ್ ಇರ್ತಾನೆ, ಯಾಕಂದರೆ ಅವನಿಗೆ ಸ್ವಲ್ಪ ಬುಧ ವೀಕ್ ಇದ್ದಾನೆ, ಆಯಿತಾ?
Ninth standard ma'am.
ಬುಧ ವೀಕ್ ಇರೋದ್ರಿಂದ ಜೊತೆಗೆ ಗುರುಗ್ರಹನೂ ಸ್ವಲ್ಪ ಹಾಗೆ ಹೀಗೆ ಇರೋದ್ರಿಂದ ಓದೋದ್ರಲ್ಲಿ ಸ್ವಲ್ಪ ಕಮ್ಮಿ ಇರ್ತಾನೆ. ಬಟ್ ಅವನಿಗೆ ತುಂಬ ಶಕ್ತಿ ಜಾಸ್ತಿ ಇರುತ್ತೆ, ಅಂದರೆ ಪವರ್ ಜಾಸ್ತಿ ಇರುತ್ತೆ. ಅವನು ಸ್ಪೋರ್ಟ್ಸಲ್ಲಿ ಅಥವಾ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಚೆನ್ನಾಗಿರ್ತಾನೆ. ಮತ್ತು ನೋಡಿ, ಇವಾಗ ನಡೀತಾ ಇರೋ ಟೈಮ್ಗೆ ನೀವು ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಅವನಿಗೆ ನಡೀತಾ ಇರೋ ಇವಾಗ ಸ್ಟಾರ್ಟ್ ಆಗಿದೆ, ಅವನಿಗೆ ಕುಜದಶ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನೀವು ಮನೆಗಿನೇ ತೊಗೊಳ್ಳೋದು, ಪ್ರಾಪರ್ಟಿ ತೊಗೊಳ್ಳೋದು, ಮನೆ ಕಟ್ಟೋದು ಇದೆಲ್ಲ ಕೂಡ ಆಗುತ್ತೆ. ಇವನಿಗೆ ಎಜುಕೇಷನ್ಗೆ ಅಂತಂದರೆ ನೋಡಿ, ನಮ್ಮ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ನಿಮಗೆ ಎಜುಕೇಷನ್ ಸ್ಟೋನ್ ಒಂದನ್ನು ಕಳಿಸ್ಕೊಡ್ತೀವಿ ನಾವು. ಅದನ್ನು ಜಸ್ಟ್ ನಿಮ್ಮ ಮನೇಲಿ ತೊಗೊಂಡೋಗಿ ನಿಮ್ಮ ಟೇಬಲ್ ಮೇಲೆ ಇಟ್ಟು ನೋಡಿ. ನಿಮ್ಮ ಮನೇಲಿ ಅವನೊಬ್ಬನೇ ಅಲ್ಲ, ನೀವು ಯಾರ್ಯಾರಿದ್ದೀರಾ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಓದ್ತೀರಾ. ಮನೆ ಬೇರೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದ್ತಾರೆ, ಓದೋದ್ರಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇವಾಗ ಅಳವಡಿಸ್ಕೊಳ್ಳಿ, ನಿಮಗೆ ಮುಂದೆ ನೆಕ್ಸ್ಟು ಟೆಂತ್ಗೆ ಯೂಸ್ ಆಗುತ್ತೆ. ಹತ್ತನೇ ಕ್ಲಾಸ್ಗೆ ಅಷ್ಟರಲ್ಲಿ ಪ್ರಿಪೇರ್ ಆಗಿಬಿಡ್ತಾರೆ, ಅಷ್ಟರಲ್ಲಿ ಅವ್ರಿಗೆ ಮೆಮೊರಿ ಪವರು ಜಾಸ್ತಿ ಆಗ್ತಾ ಹೋಗುತ್ತೆ.
ಎಸ್, ಹೌದು. ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದಮೇಲೆ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾ ಮೇಡಮ್, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಮೇಡಮ್. ಸುನೀತಾ ಅಂತ ನನ್ನ ಹೆಸರು.
ಓಕೆ ಮೇಡಮ್, ಕೇಳಿಸ್ಲಿಲ್ಲ.
ಸುನೀತಾ ಅಂತ ನನ್ನ ಹೆಸರು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹತ್ತೊಂಬತ್ತು ನೂರ ತೊಂಬತ್ತಾರು ಇಪ್ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ರೀ.
ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬ ಸಾವಿರದ ಒಂಬೈನೂರ ತೊಂಬತ್ತಾರು.
ಇಪ್ಪತ್ತಾರು.
ಹಾಂ ರೀ.
ಓಕೆ, ಹುಟ್ಟಿದ ಸಮಯ?
ಆರು ಇಪ್ಪತ್ತೈದು ಸಂಜೆ.
ಸಂಜೆನಾ? ಓಕೆ, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ.
Hello madam, date of birth ಹತ್ತೊಂಬತ್ತು ನೂರ ತೊಂಬತ್ತೇಳು ಮೇಡಮ್.
ನಮಸ್ತೆ. ಹತ್ತೊಂಬತ್ತು ನೂರ ತೊಂಬತ್ತೇಳು ಫಸ್ಟಿಂದ ಹೇಳಿ, ಡೇಟ್ ಆಫ್ ಬರ್ತ್ ಹೇಳಿ ಅಮ್ಮ.
ಹತ್ತೊಂಬತ್ತು ನೂರ ತೊಂಬತ್ತೇಳು ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು.
ಇಪ್ಪತ್ತಾರು ಇಪ್ಪತ್ತಾರು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು ಅಲ್ವಾ?
ತೊಂಬತ್ತೇಳು.
ಓಕೆ ಮೇಡಮ್, ಸಿಂಹರಾಶಿ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಹೌದಾ?
ಹೌದು ರೀ ಮೇಡಮ್.
ಏನು ಪ್ರಶ್ನೆ ಇದೆ ನಿಮ್ಮದು?
ಅವ್ನ ಮದುವೆ ಬಗ್ಗೆ ಕೇಳ್ಬೇಕಾಗಿತ್ತು ರೀ ಮೇಡಮ್.
ಹೌದಾ? ಏನು ಮಾಡ್ತಿದ್ದಾರೆ?
ಅವ್ರು ಕಂಪ್ಯೂಟರ್ ಸೆಂಟ್ರ್ ಇಟ್ಟಿದ್ದಾರೆ ಮೇಡಮ್.
Computer centre. ಮದುವೆ ನೋಡ್ತಾ ಇದ್ದೀರಮ್ಮ?
ಹಾಂ. ಇನ್ನೂ ಇಲ್ಲ ಮೇಡಮ್, ಇನ್ನೂ ಚಾಲು ಮಾಡ್ಬೇಕಂತಿದ್ವಿ.
ಹ್ಞೂ ಹ್ಞೂ ಮದುವೆ ನೋಡಿ ಇವಾಗ ಅವ್ರಿಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತರವರೆಗೂ ಟೈಮ್ ಚೆನ್ನಾಗೇ ಇದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಎಷ್ಟು ಥರ ಕೆಲಸ ಮಾಡಿದ್ದಾರೆ? ಒಂದೇ ಕೆಲಸನಾ ಸ್ಟಾರ್ಟಿಂಗಿಂದ ಅವರು?
ಹಾಂ, ಒಂದೇ ರೀ ಮೇಡಮ್.
ಹ್ಞೂ ಯಾಕೆ ಜಾಸ್ತಿ ಓದ್ಕೊಂಡಿಲ್ಲ?
ಓದ್ಕೊಲಿಲ್ಲ ರೀ ಮೇಡಮ್.
ಹ್ಞೂ ಓದೋದು ಕಮ್ಮಿ ಮಾಡಿದ್ದಾರೆ ಹೇಳಿ.
ಅಂಗಡಿನ ಸ್ವಂತ ಅಂಗಡಿನ ಇಟ್ಟಾನ ರೀ ಮೇಡಮ್.
ಹಾಂ ಹಾಂ ನೋಡಿ ನಿಮ್ಮ ಹಾಂ
ಟ್ರೇಡಿಂಗ್ ಭೀ ಮಾಡತ್ತಾನ ರೀ. ಅದು ಸಕ್ಸಸ್ ಆಗ್ತೈತೋ ಇಲ್ಲ?
ಸ್ವಂತ ಅಂಗಡಿ ಇಟ್ಟಿದ್ರೆ ಅಂಗಡಿಗೆ ಸ್ವಲ್ಪ ಟೈಮ್ ಚೆನ್ನಾಗಿದೆ, ಸ್ವಲ್ಪ ಮನಸ್ಥಿತಿ ಚೆನ್ನಾಗಿರಲ್ಲ ಈ ಟೈಮಲ್ಲಿ ಅವರು. ಒಂದು ಸತಿ ಇದ್ದಂಗೆ ಒಂದು ಸತಿ ಇರೋದಿಲ್ಲ, ಒಂದು ಸತಿ ಲೇಜಿ, ಒಂದು ಸತಿ ಶಾರ್ಪಾಗಿರ್ತಾರೆ. ರಾತ್ರಿ ಹೊತ್ತು ನಿದ್ದೆ ಮಾಡಲ್ವಾ ಜಾಸ್ತಿ?
ಇಲ್ಲ ರೀ ಮೇಡಮ್.
ಹ್ಞೂ ಹಗ್ಲಲ್ಲಿ ನಿದ್ದೆ ಹೋಗ್ತಾರೆ, ರಾತ್ರಿ ಹೊತ್ತು ನಿದ್ದೆ ಕಮ್ಮಿ ಮಾಡ್ತಾರೆ. ಟೈಮು ಆ ಥರ ನಡೀತಾ ಇದೆ ಇವಾಗ ಅವ್ರ ಟೈಮು. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು.
ಹಾಂ.
ಮದುವೆ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನೋಡಿ, ನಿಮ್ಮ ಮದುವೆಯಲ್ಲಿ ಸ್ವಲ್ಪ ಮದುವೆ ನೋಡಿದ್ರೂ ಮದುವೆ ಆದಮೇಲೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಕುಟುಂಬದಲ್ಲಿ ಸ್ವಲ್ಪ ಗಲಾಟೆಗಳಾಗ್ಬೋದು, ಅಥವಾ ಕುಟುಂಬದಲ್ಲಿ ಮನಸ್ತಾಪ ಆಗ್ಬೋದು. ಮದುವೆ ಆದಮೇಲೆ, ಮದುವೆ ಸೆಟ್ ಆದಮೇಲೂ ಕೂಡ ಆ ಥರ ಆಗುತ್ತೆ. ಅದಕ್ಕೊಂಚೂರು ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಇವ್ರಿಗೆ ಟೈಮ್ ಚೆನ್ನಾಗಿಲ್ಲ. ಟೈಮ್ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಆ ಮದುವೆ ಒಂದು ಗ್ರಹಗಳು ಸ್ವಲ್ಪ ಅಡೆತಡೆ ಮಾಡ್ತಾ ಹೋಗ್ತವೆ. ಮತ್ತು ನೋಡಿ, ಇವ್ರಿಗೆ ಇವರ ಲಗ್ನ ಬಂದು ಮೇಷ ಲಗ್ನ, ಮೇಷ ಲಗ್ನ ಆಗಿರೋದಕ್ಕೆ ಇವ್ರಿಗೆ ಶನಿ ಕೆಟ್ಟಿದ್ದಾನೆ. ಹಾಗಾಗಿ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಇಲ್ಲಾಂದರೆ ತುಂಬ ಸೋಂಬೇರಿ ಬೀಳ್ತಿರ್ತಾರೆ. ತುಂಬ ಸೋಂಬೇರಿ ಅಂದರೆ ಇನ್ ಟೈಮ್ಗೆ, ಕರೆಕ್ಟ್ ಟೈಮ್ಗೆ ಎಲ್ಲ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗಲ್ಲ. ನಾಳೆ ಮಾಡೋಣ ಬಿಡು, ನಾಳಿದ್ದು ಮಾಡೋಣ ಬಿಡು ಅಂತ ಸ್ವಲ್ಪ ಲೇಸಿ ಮಾಡ್ತಿರ್ತಾರೆ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ನಮ್ಮ ನಂಬರ್ಗೆ ಕರೆ ಮಾಡಿ ಅಮ್ಮ. ಇವ್ರಿಗೆ ಬೇಕಾಗಿರುವಂತಹ ಒಂದು ಬ್ರೇಸ್ಲೆಟ್ ಆಗಲಿ ಸ್ಟೋನ್ ಆಗಲಿ ನಾವು ಕಳಿಸ್ಕೊಡ್ತೀವಿ. ಅದನ್ನು ಯೂಸ್ ಮಾಡಿ ಸ್ವಲ್ಪ ಶಾರ್ಪ್ ಆಗ್ತಾರೆ, ಕೆಲಸದ ಬಗ್ಗೆ ಕಾನ್ಸಂಟ್ರೇಟ್ ಬರುತ್ತೆ. ಆವಾಗ ಇವರು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಟೈಮ್ ಚೆನ್ನಾಗಿದೆ, ಆ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಬೇಕಷ್ಟೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಸರ್ ಸರ್ ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ, ಹಾಂ ನಮಸ್ಕಾರ ಮೇಡಮ್. ನಾವು ಕೊಪ್ಪಳದಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲ, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
Twentieth June nineteen sixty seven.
Twenty
June nineteen sixty ಸೆವೆನಾ?
Sixty seven ಹೌದು, twentieth June nineteen sixty seven.
Okay, ಹುಟ್ಟಿದ ಸಮಯ?
ಬೆಳಗ್ಗೆ ಏಳು ಹದಿನೈದು.
ಏಳು ಹದಿನೈದು. ಸರಿ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಇಲ್ಲ, ನಾವು ನಮಸ್ಕಾರ ಮೇಡಮ್.
ಸರ್ ನಮಸ್ತೆ ಸರ್. ಮ ಸರ್, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ.
ಹೌದು ಮೇಡಮ್.
ಏನು ಪ್ರಶ್ನೆ ಸರ್ ನಿಮ್ಮದು?
ನಮ್ಮದು ಟ್ರಾನ್ಸ್ಫರ್ ಆಗಬೇಕಾಗಿತ್ತು. ಟ್ರಾನ್ಸ್ಫರ್ ಆಗ್ಬೋದಾ, ಆಗ್ತದಾ ಆಗಲ್ವಾ ಅದನ್ನು ಕೇಳಬೇಕಾಗಿತ್ತು. ಆಯುಷ್ ಡಿಪಾರ್ಟ್ಮೆಂಟ್.
ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ ನೀವು?
ಹೌದು ಮ್ಯಾಮ್.
ಹಾಂ, ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾ ಇದ್ದೀರಾ?
ಅದೇ ಮೇಡಮ್, ಮಾಡೋಣ ಅಂತಿದ್ವಿ, ಮಾ ಆಗ್ಬೋದಾ ಅಂತ. ಆದರೆ ಟ್ರೈ ಮಾಡೋದು, ಇಲ್ಲ ಅಂದ್ರೆ ಬಿಡೋದು
ಚೆನ್ನಾಗಿದೆ ಸರ್, ಆಗತ್ತೆ.
ಆಗುತ್ತೆ.
ಟೈಮ್ ಚೆನ್ನಾಗಿದೆ,
ಅದೇ ನಾವು ಈಗ ಜೂನಲ್ಲಿ ಟ್ರಾನ್ಸ್ಫರ್ ಆಗಿದೆ ಮೇಡಮ್ ನಮ್ಗೆ ಇಲ್ಲೇನೆ ಬೆ ಕೊಪ್ಪಳದಿಂದ ಬೆಂಗ್ಳೂರಿಗೆ ಟ್ರಾನ್ಸ್ಫರ್ ಆಗಿದೆ.
ಮಾಡ್ಕೊಳ್ಬೋದು.
ಆದರೆ ನಮ್ಗೆ ಇಲ್ಲಿ ಯಾಕೆ ಅಡ್ಜಸ್ಟ್ ಆಗ್ತಾ ಇಲ್ಲ.
ಹಾಂ, ಹೌದಾ?
ಅದಕ್ಕೆ ಮತ್ತೆ ತಿರ್ಗಿ ಅಲ್ಲಿಗೆ ಟ್ರಾನ್ಸ್ಫರ್ಗೆ ಟ್ರೈ ಮಾಡ್ತಾ ಇದ್ವಿ.
ಹೌದಾ, ಆಗತ್ತೆ ಸರ್, ಆಗತ್ತೆ.
ಮಾಡಿದ್ರೆ ಹಾಂ
ಇವಾಗ ಅದರಲ್ಲೂ ನೋಡಿ, ಇವಾಗ ಇವಾಗ ಇಪ್ಪತ್ತಾರವರೆಗೂ ನಿಮಗೆ ಟೈಮ್ ತುಂಬ ಚೆನ್ನಾಗಿದೆ. ಇವಾಗ ಟ್ರೈ ಮಾಡಿದ್ರೆ ಆಗತ್ತೆ. ಇಪ್ಪತ್ತಾರಿಂದ ಇಪ್ಪತ್ತೇಳು ಅದು ಕೂಡ ಟೈಮ್ ಚೆನ್ನಾಗಿದೆ. ಇಪ್ಪತ್ತಾರಿಂದ ಇಪ್ಪತ್ತೇಳು ಅಷ್ಟೇನು ಚೆನ್ನಾಗಿಲ್ಲ. ಇವಾಗ ಟ್ವೆಂಟಿ ಸಿಕ್ಸ್ವರೆಗೂ ಚೆನ್ನಾಗಿದೆ ನೋಡಿ.
ಹಾಂ.
ಆಗಸ್ಟ್ವರೆಗೂ ನಿಮ್ಮದೇ ಟೈಮು. ಹಾಗಾಗಿ ನೀವು ಟ್ರೈ ಮಾಡಿದ್ರೆ ಇವಾಗ ಆಗುತ್ತೆ. ಅದಕ್ಕೂ ಮೀರಿ ಬೇಕು ಅಂತಂದರೆ ನಮ್ಮ ಆಫೀಸ್ ನಂಬರ್ ಕರೆ ಮಾಡಿ. ಅದಕ್ಕೆ ಬೇಕಾಗಿರುವಂಥ ಒಂದು ಸ್ಟೋನು, ಸ್ಮಾಲ್ ಒಂದು ಸ್ಟೋನ್ ಕೊಡ್ತೀವಿ, ಅದು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಮ ಕೆಲಸ ಆಗುತ್ತೆ. ಇಲ್ಲ ಕೈಗೊಂದು ಬ್ರೇಸ್ಲೆಟ್ ಹಾಕ್ಕೊಳ್ಳಿ, ಆಗುತ್ತೆ. ಯಾಕಂದರೆ ಇವಾಗ ನಡೀತಾ ಇರೋ ದಶ ನಿಮಗೆ ಸೂರ್ಯ ದಶ ನಡೀತಾ ಇದೆ, ಇವಾಗ ನಿಮಗೆ ಆಗತ್ತೆ. ಒಳ್ಳೆ ಮನೇಲಿದ್ದಾನೆ ಸೂರ್ಯ ಮತ್ತು ಬುಧ ಇಬ್ಬರು ಇರೋದ್ರಿಂದ ಇಬ್ರಿಗೂ ಸಂಬಂಧಪಟ್ಟಿರೋಂತಹ ಒಂದು ಸ್ಟೋನು ಮಾಣಿಕ್ಯ ಮತ್ತು ಪಚ್ಚೆ, ಅದನ್ನು ಯೂಸ್ ಮಾಡಿದ್ರೆ ಖಂಡಿತ ಇವ್ರಿಗೆ ಇವ್ರ ಕೆಲಸ ಆಗುತ್ತೆ ಮತ್ತು ಇವ್ರಿಗೆ ಪ್ರಮೋಷನ್ ಕೂಡ ಆಗುತ್ತೆ. ಇದು ಗೌರ್ಮೆಂಟ್ ಜಾಬ್ಗೆ ಕೇಳೋರಿಗೆ ಅಂತಲೇ ನಾವು ಈ ಸ್ಟೋನ್ನ ಕೊಡ್ತೀವಿ.
ಖಂಡಿತ ಹಾಗಿದ್ರೆ ಅವ್ರು ಒಂದ್ಸರಿ ಟ್ರೈ ಮಾಡ್ಬೋದು ಅಂತ ಹೇಳುತ್ತೆ.
ಹೌದು ಹೌದು, ಹ್ಞೂ.
ಹೌದು. ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಏನು ಹೇಳಿದ್ರಿ ಹೇಳಿದ್ರು ಪರಿಹಾರ, ಅದಕ್ಕೆ ಒಂದ್ಸರಿ ಟ್ರೈ ಮಾಡಿ ಹೇಗೋ ನೋಡ್ತಾ ಇದ್ದೀರಿ ಎಲ್ಲ, ಟ್ರಾನ್ಸ್ಫರ್ ಆಗಬೇಕು ಅಂತ ಹೇಳಿ, ಈಗ ಆಗಿರೋದು ಮತ್ತೆ ಆಗಬೇಕು ಅಂತ ಒಂದ್ಸರಿ ಟ್ರೈ ಮಾಡ್ಬೋದು. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ Hello
Hello madam. Hello.
Madam, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಧಾರವಾಡದಿಂದ ಮೇಡಮ್ ಮಾತಾಡ್ತಾ ಇರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅವ್ರದ್ದು?
ಹಾಂ, ಹೌದು ಮೇಡಮ್.
ಹೇಳಿ ಹೇಳಿ, ಡೇಟ್ ಆಫ್ ಬರ್ತ್ ಹೇಳಿ.
ಆರು ನಾಲ್ಕು ಎರಡು ಸಾವಿರದ ಎಂಟು ಮೇಡಮ್.
ಆರು ನಾಲ್ಕು
ಓಕೆ, ಎರಡು ಸಾವಿರದ ಎಂಟಾ?
ಎರಡು ಸಾವಿರದ ಎಂಟು, ಹೌದು ಮೇಡಮ್.
ಹಾಂ ಟೈಮ್ ಹೇಳಿ
ಹುಟ್ಟಿದ ಸಮಯ?
ಸಮಯ ಎಂಟು ಗಂಟೆ ಹತ್ತು ನಿಮಿಷ ಬೆಳಿಗ್ಗೆ, ರೇವತಿ ನಕ್ಷತ್ರ ಮೇಡಮ್.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಮೇಡಮ್.
ಅವನದು ಈ ಸರಿ ಸೆಕೆಂಡ್ ಇಯರ್ ಸತಿ second year P U C ಐತ್ರಿ.
ನಮಸ್ತೆ,
ಸರಿಯಾಗಿ ಅವನದು ಓದ್ತಾ ಇಲ್ಲ ಮೇಡಮ್ ಅವನು.
ಹೇಳಿ ಮೇಡಮ್. ಹಲೋ.
ಅವನದು ಈ ಸರಿ ಸೆ ಈ ಸರಿ second year P U C ಐತ್ರಿ ಮೇಡಮ್.
ಹಾಂ ಹಾಂ
ಅವ ಸರಿಯಾಗಿ ಓದ್ತಾ ಇಲ್ಲ ಮೇಡಮ್. ಹಾಸ್ಟೆಲ್ಗೆ ಇಟ್ವಿ, ಅಲ್ಲಿ ಅಡ್ಜಸ್ಟ್ ಆಗಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟ.
ಹ್ಞೂ ಹ್ಞೂ ನೋಡಿ ಮೇಡಮ್, ಅವನು ಓದೋದ್ರಲ್ಲಿ ಸ್ವಲ್ಪ ಡಲ್ ಇದ್ದಾನೆ.
ಹಂಗಾಗಿ ಅವನದು ವಿದ್ಯೆ.
ನೀವು ಮುಂಚೆನೇ ನೋಡಿ ಪರಿಹಾರ ಮಾಡ್ಕೊಳ್ಬೇಕಾಗಿತ್ತು. ಓದೋದ್ರಲ್ಲಿ ಡಲ್ ಇದ್ದಾನೆ, ಮತ್ತು ಇವನಿಗೆ ಮುಖ್ಯವಾಗಿ ನೋಡಿ, ಇವನಿಗೆ ಓದೋ ಅಂಥ ಗ್ರಹ ಗ್ರಹಗಳೆಲ್ಲ ಕೆಟ್ಟಿದ್ದಾವೆ. ಮತ್ತು ಇವಾಗ ಏನು ಟೈಮ್ ನಡೀತಿದೆ ಆ ಟೈಮು ಕೂಡ ತುಂಬ ಚೆನ್ನಾಗಿಲ್ಲ. ಆ ಟೈಮಲ್ಲಿ ನಿಮ್ಮಲ್ಲೂ ಕೂಡ ನಿಮ್ಮ ಮನೆಯಲ್ಲೂ ಸಾಕಷ್ಟು ಪ್ರಾಬ್ಲಮ್ನ ನೋಡ್ತಾ ಹೋಗ್ತೀರಿ. ಯಾಕಂದರೆ ಇವಾಗ ಅವನಿಗೆ ನಡೀತಾ ಇರೋದು ಶುಕ್ರದಶೆ ಆಗಿರ್ಬೋದು, ಆದರೆ ಮನಿ ವೇಸ್ಟ್ ಮಾಡ್ಕೊಳ್ಳೋದು, ಮ ಎಲ್ಲಾದರೂ ಇನ್ವೆಸ್ಟ್ ಮಾಡಿದರೆ ಅದನ್ನು ಕಳ್ಕೊಳ್ಳೋದು, ಇದೆಲ್ಲವೂ ಆಗ್ತಾ ಹೋಗುತ್ತೆ. ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಅವನಿಗೋಸ್ಕರ ಒಂದು ಎಜುಕೇಷನ್ ಬ್ರೇಸ್ಲೆಟ್ ಯೂಸ್ ಮಾಡಿ. ಅದರಲ್ಲಿ ಎಲ್ಲೋ ಸ್ವಲ್ಪ ಒಂದು fifty sixty percent seventy percent ಬರ್ಬೋದು ಅಷ್ಟೇ. ತುಂಬ ರ್ಯಾಂಕ್ ಬರ್ತಾನೆ ಅಂತ ಹೇಳಲ್ಲ, ಯಾಕಂದರೆ ಅವನಿಗೆ ಗ್ರಹಗಳು ಕೆಟ್ಟಿದ್ದಾವೆ ಇವನ ಜಾತಕದಲ್ಲಿ. ಅದೇ ರೀತಿ ಇವಾಗ ನಡೀತಾ ಇರೋ ಟೈಮು ತುಂಬ ಕೆಟ್ಟಿದೆ. ಈ ಟೈಮ್ ಕೆಟ್ಟಿರೋದಕ್ಕೆ ತುಂಬ ಲಾಸನ್ನು ತೋರಿಸ್ತಾ ಇದೆ. ಲಾಸನ್ನು ನೋಡ್ತಾ ಹೋಗ್ತೀರಾ, ಅಥವಾ ಕುಟುಂಬದಲ್ಲಿ ತುಂಬ ಕಲಹ ಗಲಾಟೆಗಳನ್ನ ನೋಡ್ತಾ ಹೋಗ್ತೀರಾ. ಹಾಗಾಗಿ ನೀವು ಇವನ್ನ ಇವನ ಜಾತಕವನ್ನು ನಮ್ಮ ನಂಬರ್ಗೆ ಕರೆ ಮಾಡಿ ಸಪ್ರೇಟಾಗಿ ಪ್ರೆಡಿಕ್ಷನ್ ತೊಗೊಳ್ಳಿ. ಅದಕ್ಕೆ ನೀವು ಪರಿಹಾರ ಮಾಡಿಕೊಳ್ಳೇಬೇಕು, ಇಲ್ಲಾಂದರೆ ಇದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೂ ಎರಡು ಸಾವಿರದ ನಲವತ್ತೈದರವರೆಗೂ ಟೈಮ್ ಚೆನ್ನಾಗಿಲ್ಲ. ಅದಕ್ಕೆ ನೀವು ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ನಮ್ಮ ವೀಕ್ಷಕರ ಪ್ರಶ್ನೆಗೆ ಪರಿಹಾರವನ್ನು ತಿಳಿಸ್ಕೊಡ್ರಿ.
ಇನ್ನೊಂದೇ ಒಂದು ಲಾಸ್ಟ್ ಒಂದು ಪರಿಹಾರ ಹೇಳ್ಬಿಡ್ತೀನಿ ವೃಶ್ಚಿಕ ರಾಶಿಯವ್ರಿಗೆ.
ಆ ಹೌದು, ವೃಶ್ಚಿಕ ರಾಶಿ. ಹೌದು.
ನೋಡಿ, ವೃಶ್ಚಿಕ ರಾಶಿಯವರು ಆದಷ್ಟು ದಕ್ಷಿಣಾಮೂರ್ತಿ ಮತ್ತು the Dattatreya temple, ಗುರುಗಳನ್ನ ತುಂಬ ಆರಾಧಿಸಿ ಅಂತ ಹೇಳ್ತೀನಿ. ಮತ್ತು ತುಂಬ ನಿಮ್ಮ ಮನೆಯಲ್ಲಿ ವೃಶ್ಚಿಕ ರಾಶಿಯ ಒಂದೂವರೆ ತಿಂಗಳು ಬಿಡದಂಗೆ ಯೆಲ್ಲೋ ಕಲರ್ ಹೂವು, ಅಂದರೆ ಹಳದಿ ಹೂವನ್ನು ತಂದು ತಂದು ನಿಮ್ಮ ಮನೆ ದೇವ್ರಿಗಿಟ್ಟು ಪೂಜೆ ಮಾಡಿ. ಮತ್ತು ಹಳದಿ ವಸ್ತ್ರವನ್ನು ಜಾಸ್ತಿ ಯೂಸ್ ಮಾಡಿ. ಅದೇ ರೀತಿ ನಿಮ್ಮ ದೇವ್ರ ಮನೇಲಿ ಅಥವಾ ನೀವು ಕುತ್ಕೊಳ್ಳೋ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಯೆಲ್ಲೋ ಕಲರ್ ಬಟ್ಟೆ ಆಗಿರ್ಬೋದು, ದೇವ್ರ ಮನೇಲಿ ದೇವ್ರ ಪೀಠದಲ್ಲಿ ಯೆಲ್ಲೋ ಕಲರ್ ಆಗಿರ್ಬೋದು, ಈ ಥರ ಯೆಲ್ಲೋ ಕಲರ್ ಬಟ್ಟೆನ ಅತಿ ಹೆಚ್ಚು ಯೂಸ್ ಮಾಡ್ತಾ ಬನ್ನಿ. ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಹಳದಿ ಹೂವು ಮತ್ತು ಕಡಲೆಕಾಳನ್ನು ಅತಿ ಹೆಚ್ಚು ಸೇವಿಸ್ತಾ ಬನ್ನಿ. ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಮನೇಲಿ ಸ್ಟಾಕ್ ಇಟ್ಕೊಳ್ಳಿ. ಇದನ್ನು ಮಾಡ್ತಾ ಬನ್ನಿ. ತುಂಬ ಬಡವ್ರಿಗೆ ನೋಡಿ, ಐದನೇ ಮನೇಲಿ ನಿಮಗೆ ಶನಿ ಇರೋದ್ರಿಂದ ಅಲ್ಲಿ ಒಂಬತ್ತನೇ ಮನೆ ಒಂಬತ್ತರ ದೃಷ್ಟಿ ಗುರು ದೃಷ್ಟಿ ಬೀಳೋದ್ರಿಂದ ಎಲ್ಲ ಒಂದು ಕಡೆ ತುಂಬ ಬಡವ್ರಿಗೆ ಬಡವ್ರಿಗೆ ಮತ್ತು ವಯಸ್ಸಾಗಿರೋರಿಗೆ ನಿಮ್ಮ ಕೈಲಾದರೆ ನೀವು ಬಟ್ಟೆನೋ ಬರೀನೋ ಕೊಡ್ಸೋದು ಮಾಡಿ, ಅಥವಾ ಮೆಡಿಸನ್ ಕೊಡ್ಸೋದು ಮಾಡಿ, ಚಪ್ಪಲಿ ಕೊಡ್ಸೋದು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರು ಈ ಒಂದೂವರೆ ತಿಂಗಳು ನಿಮ್ಮದೇ ತಿಂಗಳಾಗಿರೋದ್ರಿಂದ ಎಲ್ಲ ಕೆಲಸ, ಕುಟುಂಬದ ಕೆಲಸ, ಹೊರಗಡೆ ಕೆಲಸ, ಎಲ್ಲ ಕೆಲಸಕ್ಕೆ ಪ್ರಿಪೇರ್ ಆಗಿ ನಿಮ್ಮ ಕೆಲಸನ ನೀವು ಮಾಡಿಕೊಡಿ ಅಂತ ಹೇಳ್ತಾ ಎಲ್ಲ ಕರ್ನಾಟಕದ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದವನ್ನು ಹೇಳ್ತಾ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಓಕೆ ವೀಕ್ಷಕರೇ, ಯಾರಿಗೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಸಿಕ್ಕಿಲ್ಲ, ನಮ್ಮ ಸ್ಕ್ರೀನ್ ಮೇಲೆ ಬಂದಿದ್ದಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ನು ವಿವರವಾಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಏನಿದೆ ನಿಮ್ಮ ಸಮಸ್ಯೆಗೆ ಅದಕ್ಕೆ ಪರಿಹಾರವನ್ನು ಪಡ್ಕೋಬೋದು. ಆನ್ಲೈನಲ್ಲಾದರೂ ಕೂಡ ಅಥವಾ ಅವರನ್ನು ನೇರವಾಗಿ ಭೇಟಿ ಮಾಡಿ ಆದರೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭವಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.